Happy Sunday. Sunday is a fun day. ಇವತ್ತು ಸಂಡೇ ಆಗಿರೋದ್ರಿಂದ ಏನೂ ಇಲ್ಲ, ನಾರ್ಮಲ್ ಡೇ. ಇವತ್ತು ನಾನು ಬೆಳಗ್ಗೆ ತಿಂಡಿ ಏನು ಮಾಡಿದೆ ಗೊತ್ತಾ? ಒಂದು ವಿಶೇಷವಾದ ತಿಂಡಿ ಮಾಡಿದ್ದೆ. ಅಂದರೆ ಅಂಥ ವಿಶೇಷ ಏನಲ್ಲ, ಆದರೂ ಏನು ಅಂತ ತೋರಿಸ್ತೀನಿ ಬನ್ನಿ. ಖಾಲಿ ಮಾಡಿದ್ದೀನಿ, ಚೂರು ಉಳಿಸ್ಕೊಂಡಿದ್ದೀನಿ, ಆಮೇಲೆ ಬೇಕು ಅಂತ ತೋರಿಸ್ತೀನಿ ಬನ್ನಿ. ಹುಗ್ಗಿ ತುಪ್ಪ ಅಂದರೆ ಮೆಂತೆ ಅನ್ನ ಮಾಡಿದೆ ಇವತ್ತು ನಾನು. ನನ್ನ ಬಯಕೆ ಆಗಿತ್ತು ಮೆಂತೆ ಅನ್ನ ತಿನ್ನಬೇಕು ಅಂತ. ತುಪ್ಪ ಇರಲಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದೆ, ಮೊನ್ನೆ ತುಪ್ಪ ಬಂತು. ಸೊ ಅದಕ್ಕೆ ಇವತ್ತು ನಿನ್ನೆ ರಾತ್ರಿಯಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಇವತ್ತು ಪ್ಲ್ಯಾನ್ ಹಾಕ್ಕೊಂಡಿದ್ದೆ ಇವತ್ತೇನೇನು ಮಾಡೋದಂತ. ಈಗ ಮಧ್ಯಾಹ್ನಕ್ಕೆ ಏನು ಗೊತ್ತಾ, ಬೆಳಗ್ಗೆ ಕಿಚನ್ ಡಿಪಾರ್ಟ್ಮೆಂಟ್ ನಂದಾಗಿತ್ತು, ಬಿಗ್ ಬಾಸ್ ಥರ. ಇವತ್ತು ಮಧ್ಯಾಹ್ನ ಕಿಚನ್ ಡಿಪಾರ್ಟ್ಮೆಂಟು ನಮ್ಮ ಮನೆಯವ್ರು ವಹಿಸ್ಕೊಂಡಿದ್ದಾರೆ. ಬನ್ನಿ ಏನೇನು ಮಾಡ್ತಿದ್ದಾರೆ ನೋಡೋಣ. ಇವತ್ತಿನ ಮಧ್ಯಾಹ್ನದ ಲಂಚ್ ಏನೇನು ಹೇಳ್ಬಿಡಿ, ಎಕ್ಸ್ಪ್ಲೇನ್ ಮಾಡಿಬಿಡಿ.
ಚಿಕನ್ ಗ್ರೇವಿ, ಮಗನಿಗೆ ಪನ್ನೀರ್ ಬುರ್ಜಿ.
ಹಾಂ, ಪನ್ನೀರ್ ಬುರ್ಜಿನಾ? ಓ, ನನ್ನ ಮಗಂಗೆ paneer bhurji, green chicken and rice ನಮ್ಮದು, ಇದೆಲ್ಲ ಇವ್ರದ್ದು. ಈ ಥರ ಎಲ್ಲ ಟ್ರೈ ನಾವು ಮಾಡಲ್ಲ, ಇದೇನಿದೆ ಇವ್ರದ್ದೇ. ಈ ಥರ ಗ್ರೀನ್ ಚಿಕನ್ ಇದೆಲ್ಲ ಇವರೇ ಟ್ರೈ ಮಾಡೋದು, ನಮ್ಮ ಹತ್ರ ಇವೆಲ್ಲ ಪ್ರಯೋಗ ಮಾಡೋಕ್ಕೆ ಹೋಗಲ್ಲ ನಾವು. ಮಗಂಗೆ ನೋಡಿ ಪನ್ನೀರ್ ಬುರ್ಜಿ ರೆಡಿ ಆಗ್ತಾ ಇದೆ. ಓಹೋ, ಶೆಫ್ ಅಂತೂ ಭಾರಿ ಬ್ಯುಸಿ, ಎರಡು ಒಲೆನೂ ಬ್ಯುಸಿ ಇಟ್ಕೊಂಡಿದ್ದಾರೆ. ನನ್ನ ಮಗ ನಾನ್ ವೆಜ್ ತಿನ್ನಲ್ಲ, ಸೊ ಹಾಗಾಗಿ ಅವನಿಗೆ ಪನ್ನೀರ್ ಬುರ್ಜಿ. ಇದನ್ನು ತಿನ್ನೋದು ಕಷ್ಟ, ಏನಾರು ಮಾಡಿ ಟ್ರೈ ಮಾಡ್ಬೇಕಲ್ಲ. ನಾನ್ ವೆಜ್ ತಿನ್ನಲ್ಲ ಮತ್ತೆ ಎಂತ ತಿನ್ಸೋಣ ಪಾಪ. ಸೊ ಹಾಗಾಗಿ ಇವತ್ತು ಏನೇನು ಡಿಶ್ ಮಧ್ಯಾಹ್ನದ ಲಂಚ್ ಅಂತ, ಚಿಕನ್, ಮಗನಿಗೆ ಪನ್ನೀರ್ ಬುರ್ಜಿ ಇದೆ. ಸುಮ್ಮನೆ ಹೇಳಿದೆ ರೀ, ಅಲ್ಲ ಮಾಡ್ತಿರೋದು ನಿಜ, ಮತ್ತು ಸುಮ್ಮನೆ ಹೇಳಿದೆಲ್ಲ. ನಾನು ಬೇರೆ ಕೆಲಸ ಮಾಡ್ಕೊಳ್ತಿದ್ದೇನೆಲ್ಲ, ಒರೆಸೋದು ಅದು ಇದು, ಬಟ್ಟೆ ತೊಳಿ, ಪಾತ್ರೆ ತೊಳಿ, ಅವರ ಅವೆಲ್ಲದಕ್ಕಿಂತ ನಂಗೆ ಅಡುಗೆ ಮಾಡೋದು ಬೆಸ್ಟು ಅಂತ ಹೋಗಿ ಚಿಕನ್ ಹಿಂಗೆ ನಿಂತ್ಕೊಬಿಟ್ರು. ಈಗ ನನ್ನ ಕೆಲಸ ಏನು ಹೇಳಿ, ಇಷ್ಟು ಪಾತ್ರೆ ಒಟ್ಟು ಮಾಡಿರ್ತಾರೆ, ತಿಕ್ಪ ಕೂತ್ಕೊಂಡು ಅಷ್ಟೇ, ಇನ್ನೇನಲ್ಲ. ಅದ್ರಗಿಂತ ಅಡುಗೆ ಮಾಡೋದು ಎಷ್ಟು ಬೆಟರ್ ಅನಿಸುತ್ತೆ ಪಾತ್ರೆ ತಿಕ್ಕೋದ್ಕಿಂತ. ಆ ಕೆಲಸ ತಪ್ಪದೇ ಇಲ್ಲ, ಏನೂ ಮಾಡೋಂಗಿಲ್ಲ. ವಿಧಿ ಬರಹ ಎಂಥ ಘೋರ, ಪಾತ್ರೆ ತಿಕ್ಕದ್ರಿಂದ ದೂರ ದೂರ, ಪಾತ್ರೆ ತಿಕ್ಕೋದ್ರಿಂದ ದೂರ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ಚಲೋ ಸ್ವಲ್ಪ ರೈಸಿಗಿಟ್ಟು ಪಾತ್ರೆ ತಿಕ್ಕಾಕ್ ಬರ್ತೀನಿ. ಓಕೆ, ಮತ್ತೆ ಸಿಗ್ತೀನಿ. ನನ್ನ ಮಗ ಮಲಗಿದ್ದಾನೆ, ತೋರಿಸ್ತೀನಿ ಬನ್ನಿ. ಸಿ ಈ ಸ್ಲೀಪಿಂಗ್. ಸೊ ಎದ್ಮೇಲೆ ಹಬ್ಬ. ಬಾಯ್. ಎಲ್ಲ ಊಟ ಆಯಿತು, ಈಗ ನಂದು ಬ್ಯಾಟಿಂಗ್ ಟೈಮ್. ಸಿ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ನನ್ನ ಮಗಂದು ಆಯಿತು, ನಂಗೆ ಯಾರೂ ಕಂಪ್ನಿಗಿಲ್ಲ, ಒಬ್ಬಳೇ.
ನಮ್ಮ ಮಗು ನಾನಿದ್ದೆ, ನಂಗೆ ಯಾರೂ ಇಲ್ಲ.
ನೈ ಬಾಬು.
ಊಟ ಮಾಡಿ ಆಮೇಲೆ ಸಿಗ್ತೀನಿ, ಬಾಯ್. ಫ್ರೆಂಡ್ಸ್, ಊಟ ಆಯ್ತು. ಈಗ ಕಣ್ಣು ಎಳಿತಾ ಇದ್ದಾವೆ. ಇವನು ಮಲ್ಗಕ್ಕೆ ಬಿಡಲ್ಲ ಅಷ್ಟೇ ಪ್ರಾಬ್ಲಮ್. ಯಾಕೋ ಗಂಟ್ಲು ಬೇರೆ ಕಿಚ್ ಕಿಚ್ ಕಿಚ್ಚಾಗ್ತಿದೆ. ಇವನಿಗೀಗ ಆಟಾಡ ಮೂಡು, ಇವನು ಅವ್ನು ನಿದ್ದೆ ಆಗಿದೆ. ಹಾಗಾಗಿ ಫ್ರೆಂಡ್ಸ್, ನನ್ನ ಮಗ ಏನೋ ಮಾಡ್ತಿದ್ದಾನೆ ಅಡುಗೆ ಮನೇಲಿ, ಏನಂತ ನೋಡೋಣ ಬನ್ನಿ. ಸೈಲೆಂಟಾಗಿ ಹೋಗ್ಬೇಕು, ಸೌಂಡ್ ಆಗಿ. ಮಗನೇ ಕ್ಯಾಚ್. ಅಯ್ಯಯ್ಯೋ, ಹಾಂ ಕ್ಯಾಚ್. ಹಾಂ ಇನ್ನೊಂದು ಸರಿ, ಇನ್ನೊಂದು ಸರಿ ಕ್ಯಾಚ್. ಹಾಂ ಈಗ ಕ್ಯಾಚ್. ವಾವ್, ಕೈ ಎಷ್ಟು ಚೆನ್ನಾಗಿ ಜೋಡಿಸ್ಕೊಂತ ಅದ ಹೊಂಡದೊಳಗೆ ಹೋಗ್ತಾನೆ ಇಲ್ಲ. ಹಾಂ ಹಾಂ ಕ್ಯಾಚ್. ಇಲ್ಲಿ ಕ್ಯಾಚ್. ನಂಗೆ ಹಾಕು. ವಾವ್, ಕ್ಯಾಚ್ ಹಾಕು ಬೇಗ. ಕ್ಯಾಚ್ ಹಾಕು, ಕೊಡಲ್ಲ. ಓ ನೋ, ಕ್ಯಾಚ್. ವಾವ್, ಏ you super fast bowling ಇದೆ. Catch. Oh god, catch. ಹಾಂ ನಿಧ ನಿಧ. ವಾವ್, ಹಾಂ ನೀನೆ ವಿನ್. ಹಾಂ ಯಾಕೆ ಹೇಳಿ ಕ್ಯಾಚ್. ವಾವ್, ಹಾಂ ಇದೆಂತ ಸಿಟ್ಟಲ್ಲಿ ಎಸ್ತಂಗೆ ಎಸಿದ್ಯಲ್ಲ. ಓ ಬಾಲರ್ ಸರಿ ಇಲ್ಲ, ಅಪೋಸಿಟ್ ಟೀಮ್ ಅವ್ರು ಯಾಕೋ ತುಂಬಾ ರಾಂಗ್ ಆಗಿದ್ದಾರೆ. ಹಾಂ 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 ತಗ. ಅರೆ ರಾಂಗ್ ರೂಟಲ್ಲಿ ಎಸಿತಿದ್ಯಾ, ಇದು ತಗೊಳ್ಳಲ್ಲ ಕೌಂಟಿಂಗ್ ನಾವು. ಎಲ್ಲೆಲ್ಲ ಎಸಿತಿದ್ಯಾ? ನಾ ಬರಲ್ಲ ಹೋಗ, ನಾ ಯಾತಕ್ಕೆ ಬರಲ್ಲ, ಎಲ್ಲೆಲ್ಲೋ ಎಸ್ತ್ರಿ ಎಷ್ಟಂತ ಹೇಳ್ಕೊ ಬರೋಣ.
ಹಾಯ್ ಸ್ವಸ್ತಿ, ಹಾಯ್ ಗುರು, ಹಾಯ್ ಹಾಯ್.
ಹೋಗದಕ್ಕ ಹಾಯ್. ಇದೊಂದು ಚೆನ್ನಾಗಿ ಕಲ್ತಾನೆ. ಫ್ರೆಂಡ್ಸ್, ಮನೇಲಿದ್ದು ಇದು ಬೋರ್ ಆಗ್ತಾ ಇತ್ತು ಸುಮ್ಮನೆ, ಅದಕ್ಕೆ ಒಂದು ವಾಕ್ ಹೋಗಿ ಬರೋಣ ಅಂತ ಹೊರಗಡೆ ಬಂದಿದ್ದೀವಿ ಈಗ ಬಿಲ್ಡಿಂಗಿಂದ ಆಚೆ. ಈಗ ಬಿಸಿಲು ಎಂತ ಇರುವುದಿಲ್ಲ, ತಣ್ಣಗಿರುತ್ತ, ಸ್ವಲ್ಪ ಹಂಗೆ ಹೋಗಿ ಬರೋಣ. ನನ್ನ ಮಗುನೊಂದೆರಡು ರೌಂಡ್ ಓಡ್ಸೋಣ, ಅಲ್ಲೇ ಓಡಾಡ್ಸೋಣ ಅಂತ. ಇಲ್ಲೇ ವೆಹಿಕಲ್ ಎಲ್ಲೂ ಇರಲ್ಲ, ಅಲ್ಲೋಗಿ ಒಂದೆರಡು ರೌಂಡ್ ಹಂಗೆ ಹೊಡ್ಕೊಂಡು ತಂಪಾದ ಗಾಳಿ ತಗೊಂಡು ತಣ್ಣನೆ ವಾತಾವರಣ ಚೆನ್ನಾಗಿರುತ್ತಾ. ಅಲ್ಲೋಡಿ ಆಕಳಿಸ್ತದಾನೆ, ಏನು ವಾಕ್ ಮಾಡ್ತಾನ ನೋಡೋಣ.
ಸಿ ಅವರಿಬ್ರು ಮುಂದೆ ಹೋಗ್ತಾ ಇದ್ದಾರೆ. ಮಗನೇ ಹಾಯ್, ಸ್ವಸ್ತಿಕ್ ಹಾಯ್. ಇನ್ನು ಗಂಟೆ ಆರಷ್ಟೇ. ಇಲ್ಲಿ ನೋಡಿ ಹೇಗಿದೆ, ಇಷ್ಟು ಎತ್ತರಕ್ಕಿದೆ ಬಿಲ್ಡಿಂಗು. ಈ ಬಿಲ್ಡಿಂಗ್ ತುಂಬ ಚೆನ್ನಾಗಿದೆ, ನಂಗೆ ಇದು ಇಷ್ಟ ಆಯ್ತು ಆ್ಯಕ್ಚುಲಿ. ಕಲ್ಲರು ಒಳಗಡೆ ಬಿಲ್ಡಿಂಗ್ ಹೆಂಗೆ, ಮನೆಯೆಲ್ಲ ಹೆಂಗಿದಾವೋ ಗೊತ್ತಿಲ್ಲ, ಇವೆರಡು ಬಿಲ್ಡಿಂಗ್ ಕಲರ್ ಚೆನ್ನಾಗಿದೆ ನೋಡಿ. ಇವು ಎಂಥ ಬಿಲ್ಡಿಂಗು ನೋಡಿ. ನಮ್ಮ ಬಿಲ್ಡಿಂಗು ಇದು ಅಡ್ಡ, ಆ ಬಿಲ್ಡಿಂಗ್ ಅಡ್ಡ ಕಾಣಿಸಲ್ಲ. ಸಿ ಇಪ್ಪತ್ತೈದು ಫ್ಲೋರ್ ಇದೆ ಇದರಲ್ಲಿ. ಇವೆಲ್ಲವೂ ಅಷ್ಟೇ. ಒಂದು ಸೊಳ್ಳೆ ಅಂದರೆ ಮಾರ್ರೆ, ತಲೆ ಮೇಲೆಲ್ಲ ಸೊಳ್ಳೆ. ನೋಡಿ ಇಲ್ಲಿ, ನೋಡಿ ದನಗಳು. ಇಲ್ಲಿ ದನಗಳೇ ಕಾಣ್ತಾನೆ ಇಲ್ಲ. ನಿಮಗೆ ತೋರ್ಸೋಣ ಅಂದ್ರೆ ತುಂಬ ದನ ಹೋಗ್ತಿದಾವೆ ಇಲ್ಲಿ. ಫ್ರೆಂಡ್ಸ್ ವಾಕಿಗೆ ಅಂತ ಬಂದ್ವಿ. ನನ್ನ ಮಗ ಏನು ಒಂದು ಒಂದಿಷ್ಟು ದೂರ ನಡ್ತೇನೆ ಅಷ್ಟೇ, ಬರೀ ಎತ್ಕೊಳ್ಳೋಕೆ ಹೇಳೋದು. ನಡಿಯಾಡ್ ಏನು ಕಲಿತಾ ಇದ್ನಲ್ಲ ಆವಾಗ ನಡಿತೀನಿ ನಡಿತೀನಿ ಅಂತ ಓಡ್ತಿದ್ದ. ಈಗ ನಡಿಯೋದು ಬರುತ್ತಲ್ಲ, ನಡಿಯಲ್ಲ, ಎತ್ಕೊಳ್ಳಿ ಅಂತಾನೆ. ಅಲ್ಲಿ ತುಂಬ ದನಗಳು ಹೋದ್ವು, ಚೆನ್ನಾಗಿದ್ವು ಆ್ಯಕ್ಚುಲಿ. ಅಂದರೆ ನಮ್ಮ ಥರದ ದನಗಳಲ್ಲ, ನಮ್ಮೂರ್ ಥರದ ದನಗಳಲ್ಲ, ಬೇರೆ ಬೇರೆ ಥರ ಇತ್ತು, ಚೆನ್ನಾಗಿದ್ವು ಅವು. ಒಳ್ಳೆ ನಮ್ಮೂರ್ ಥರನೇ ಶಿಸ್ತು ಕಲ್ತಿದ್ದಾವೆ. ಒಂದು ಕಡೆಯಿಂದ ಬಂದು ಮೇಯ್ಕೊಂಡು ಮನೆಗೆ ಹೋಗೋದು. ಅದ್ರ ಓನರ್ ಯಾರೂ ಇರಲಿಲ್ಲ, ಹೋದ್ವು. ಓಯ್ ಸ್ವಸ್ತಿಕು, ಏ ಸ್ವಸ್ತಿಕು, ಏ ಸ್ವಸ್ತಿಕು.